ಬನ್ನಿ, ಇವತ್ತು ನಾವು ಇತಿಹಾಸದ ಪುಟಗಳಲ್ಲಿ ಕಳೆದು ಹೋಗಿರೋ, ಆದರೆ ತನ್ನ ಕುರುಹುಗಳನ್ನ ಬಿಟ್ಟು ಹೋಗಿರುವ ಒಂದು ಅದ್ಭುತ ನಾಗರಿಕತೆಯ ಬಗ್ಗೆ ಮಾತಾಡೋಣ. ಅದೇ ಸಿಂಧೂ ಕಣಿವೆ ನಾಗರಿಕತೆ.
ಸರಿ, ಹಾಗಿದ್ರೆ ಶುರು ಮಾಡೋಣ. ಈ ಇಡೀ ನಾಗರಿಕತೆಯನ್ನೇ ಸುತ್ತುವರಿದಿರೋ ಒಂದು ದೊಡ್ಡ ರಹಸ್ಯದಿಂದ ನಮ್ಮ ಪಯಣ ಆರಂಭವಾಗುತ್ತೆ.
ಈ ಕಾಲವನ್ನ ಆದಿ–ಐತಿಹಾಸಿಕ ಕಾಲ ಅಂತ ಕರೀತಾರೆ. ಯಾಕೆ ಗೊತ್ತಾ? ಯಾಕಂದ್ರೆ ಆ ಕಾಲದ ಜನರಿಗೆ ಬರೆಯಕ್ಕೆ ಗೊತ್ತಿತ್ತು, ಆದ್ರೆ ಅವರು ಏನು ಬರೆದಿದ್ದಾರೆ ಅಂತ ನಮಗೆ ಇವತ್ತಿಗೂ ಓದಕ್ಕೆ ಆಗ್ತಿಲ್ಲ. ಹಾಗಾಗಿ ಉತ್ಖನನದಲ್ಲಿ ಸಿಕ್ಕಿರೋ ವಸ್ತುಗಳೇ ನಮಗೆಲ್ಲ ಮಾಹಿತಿ. ನಿಜ ಹೇಳ್ಬೇಕಂದ್ರೆ ನಾವೆಲ್ಲ ಪುರಾತತ್ವ ಪತ್ತೇದಾರರಿದ್ದ ಹಾಗೆ.
ಹೌದಲ್ಲ, ಅವರ ಬರವಣಿಗೆನೇ ಓದೋಕೆ ಬರಲಿಲ್ಲ ಅಂದ್ರೆ ಇಷ್ಟೆಲ್ಲ ಕತೆ ನಮಗೆ ಗೊತ್ತಾಗಿದ್ದು ಹೇಗೆ? ನೋಡಿ, ಇದೇ ಪ್ರಶ್ನೆ ತಾನೇ ನಮ್ಮ ಇಡೀ ಚರ್ಚೆಯ ಅಡಿಪಾಯ.
ಈ ನಾಗರಿಕತೆಯ ಕಥೆ ಒಂದೇ ದಿನದಲ್ಲಿ ಬಯಲಾಗಿದ್ದಲ್ಲ. ಸುಮಾರು 100 ವರ್ಷಗಳ ಕಾಲ ಬೇರೆ ಬೇರೆ ಸಂಶೋಧಕರು, ಅಧಿಕಾರಿಗಳು ಒಂದೊಂದೇ ಸುಳಿವುಗಳನ್ನ ಪೋಣಿಸ್ತಾ ಹೋದ ಹಾಗೆ ಈ ದೊಡ್ಡ ಚಿತ್ರ ನಮ್ಮ ಮುಂದೆ ನಿಧಾನವಾಗಿ ತೆರೆದುಕೊಳ್ತು.
ನೋಡಿ, ಈ ಶೋಧನೆಯ ಹಾದಿ ಹೇಗಿತ್ತು ಅಂತ. 1876ರಲ್ಲಿ ಚಾರ್ಲ್ಸ್ ಮ್ಯಾಸನ್ ಅನ್ನೋರು ಮೊದಲು ಇಲ್ಲಿನ ಅವಶೇಷಗಳನ್ನ ನೋಡಿ ವರದಿ ಮಾಡ್ತಾರೆ. ಆಮೇಲೆ 1853ರಲ್ಲಿ ಜಾನ್ ಬ್ರೂಸ್ ಕನ್ನಿಂಗ್ಹ್ಯಾಮ್ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ. ಮುಂದೆ 1904ರಲ್ಲಿ Lord Curzon Sir John Marshall ನೇತೃತ್ವದಲ್ಲಿ ಪುರಾತತ್ವ ಇಲಾಖೆಯನ್ನೇ ಸ್ಥಾಪಿಸ್ತಾರೆ. ಕೊನೆಗೆ 1921ರಲ್ಲಿ ದಯಾರಾಮ್ ಸಾಹ್ನಿ ಒಂದು ದೊಡ್ಡ ಉತ್ಖನನ ಶುರು ಮಾಡ್ತಾರೆ. ಇದೇ ಆ ದೊಡ್ಡ ತಿರುವು.
ಹೌದು, ಆ 1921ರ ಕ್ಷಣ ಇದೆಯಲ್ಲ, ಅದೇ ಇಡೀ ಕಥೆಯ ಒಂದು ಮಹತ್ವದ ಘಟ್ಟ. ಅಲ್ಲಿಂದಾನೇ ಈ ಒಗಟಿನ ಎಲ್ಲಾ ತುಣುಕುಗಳು ಒಂದಕ್ಕೊಂದು ಜೋಡಣೆಯಾಗೋಕೆ ಶುರುವಾಗಿದ್ದು.
1921ನಲ್ಲಿ ದಯಾರಾಮ್ ಸಾಹ್ನಿ ಅವರು ಹರಪ್ಪಾದಲ್ಲಿ ಉತ್ಖನನ ಮಾಡಿದಾಗಲೇ ಸಿಂಧೂ ಕಣಿವೆ ನಾಗರಿಕತೆ ಅಧಿಕೃತವಾಗಿ ಜಗತ್ತಿಗೆ ಪರಿಚಯವಾಗಿದ್ದು. ಇದೊಂದು ದೊಡ್ಡ ಬ್ರೇಕ್ ಥ್ರೂ. ಅಲ್ಲಿಯವರೆಗೂ ಗೊತ್ತೇ ಇರದಿದ್ದ ಒಂದು ಅತ್ಯಾಧುನಿಕ ಪ್ರಾಚೀನ ಸಂಸ್ಕೃತಿ ವಿಶ್ವದ ನಕ್ಷೆಯಲ್ಲಿ ತನ್ನ ಜಾಗವನ್ನ ಭದ್ರಪಡಿಸ್ಕೊಂಡಿತ್ತು.
ಹಾಗಿದ್ರೆ ಈ ನಾಗರಿಕತೆಗೆ ಯಾಕಿಷ್ಟು ಹೆಸರುಗಳು? ತುಂಬಾ ಸಿಂಪಲ್. ಇದು ಸಿಂಧೂ ನದಿಯ ದಡದಲ್ಲಿ ಬೆಳೆದಿದ್ರಿಂದ ಇದಕ್ಕೆ ಸಿಂಧೂ ಕಣಿವೆ ನಾಗರಿಕತೆ ಅಂತ ಅಂಟಾರೆ. ಮೊಟ್ಟಮೊದಲು ಪತ್ತೆಯಾದ ಪ್ರಮುಖ ನಗರ ಹರಪ್ಪ ಆಗಿದ್ರಿಂದ ಹರಪ್ಪ ನಾಗರಿಕತೆ ಅಂತಾನೂ ಕರೀತಾರೆ. ಅಷ್ಟೇ ಅಲ್ಲ, ಆ ಕಾಲದಲ್ಲಿ ಕಂಚು ತುಂಬಾ ಪ್ರಮುಖ ಲೋಹವಾಗಿತ್ತು. ಅದಕ್ಕೆ ಕಂಚಿನ ಯುಗದ ನಾಗರಿಕತೆ ಅನ್ನೋ ಹೆಸರು ಕೂಡ ಇದೆ. ಸೊ ಪ್ರತಿಯೊಂದು ಹೆಸರು ಕೂಡ ಅದರದೇ ಆದ ಒಂದು ಕತೆ ಹೇಳುತ್ತೆ.
ಸರಿ, ಈ ನಾಗರಿಕತೆ ಪತ್ತೆಯಾಯಿತು. ಆದರೆ ಇದು ಎಲ್ಲಿಂದ ಎಲ್ಲಿಯವರೆಗೆ ಹರಡಿತು? ಬನ್ನಿ, ಅದರ ನಕ್ಷೆಯನ್ನೊಮ್ಮೆ ನೋಡೋಣ. ಇದರ ವಿಸ್ತಾರ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಸುಮಾರು 13 ಲಕ್ಷ ಚದರ ಕಿಲೋಮೀಟರ್. ಯೋಚನೆ ಮಾಡಿ, ಎಷ್ಟು ದೊಡ್ಡ ಪ್ರದೇಶದಲ್ಲಿ ಈ ನಾಗರಿಕತೆ ಹರಡಿತ್ತು ಅಂತ.
ಇದರ ಕಾಲಾವಧಿ ನೋಡಿ, ಕ್ರಿಸ್ತಪೂರ್ವ 2500ರಿಂದ 1750ರವರೆಗೆ. ಅಂದ್ರೆ ಸುಮಾರು 750 ವರ್ಷಗಳ ಕಾಲ ಇದು ಉತ್ತುಂಗದಲ್ಲಿತ್ತು. ಇದು ಯಾವುದೋ ಒಂದು ಸಣ್ಣ ಹಳ್ಳಿಯಾಗಿರಲಿಲ್ಲ. ಸುಮಾರು 250 ಹಳ್ಳಿಗಳು ಮತ್ತೆ 200 ದೊಡ್ಡ ದೊಡ್ಡ ನಗರಗಳಿದ್ದ ಒಂದು ಬೃಹತ್ ಜಾಲವಿದು.
ಹಾಗಿದ್ರೆ ಇದರ ಗಡಿಗಳು ಎಲ್ಲೆಲ್ಲಿತ್ತು ನೋಡೋಣ ಬನ್ನಿ. ಉತ್ತರದಲ್ಲಿ ಜಮ್ಮು ಕಾಶ್ಮೀರದ ಮಾಂಡಾದಿಂದ ಚೀನಾಬ್ ನದಿ ತೀರದಲ್ಲಿ, ದಕ್ಷಿಣಕ್ಕೆ ಬಂದ್ರೆ ಭಾರತದ ದೈಮಾಬಾದ್ನಲ್ಲಿ ಪ್ರವರ ನದಿ ದಡದಲ್ಲಿ, ಇನ್ನು ಪೂರ್ವಕ್ಕೆ ಹೋದ್ರೆ ಉತ್ತರ ಪ್ರದೇಶದ ಆಲಂಗೀರ್ಪುರ್ ಹಿಂದನ್ ನದಿ ದಂಡೆಯ ಮೇಲೆ, ಪಶ್ಚಿಮದಲ್ಲಿ ಇವತ್ತಿನ ಪಾಕಿಸ್ತಾನದಲ್ಲಿರೋ ಸುತ್ಕಾಗೆಂಡೂರ್ವರೆಗೆ ದಶಕ್ ನದಿ ತೀರದಲ್ಲಿ, ಹೀಗೆ ನಾಲ್ಕು ದಿಕ್ಕುಗೆ ವಿಸ್ತಾರವಾಗಿ ಹಬ್ಬಿತ್ತು.
ಸರಿ, ಇಷ್ಟು ದೊಡ್ಡ ನಾಗರಿಕತೆಯ ಮೊದಲ ನಗರ ಹರಪ್ಪದಲ್ಲಿ ಏನೆಲ್ಲ ಸಿಕ್ಕಿದೆ? ಅಲ್ಲಿನ ಜನರ ಜೀವನ ಹೇಗಿತ್ತು? ಬನ್ನಿ, ಈಗ ಅದರ ಬಗ್ಗೆ ನೋಡೋಣ.
ಹರಪ್ಪ ಮತ್ತು ಮೊಹೆಂಜೊದಾರೋ ಇವೆರಡನ್ನೂ ಈ ಇಡೀ ಸಾಮ್ರಾಜ್ಯದ ಅವಳಿ ರಾಜಧಾನಿಗಳು ಅಂತಾನೆ ಕರೀತಾರೆ. ಅಂದ್ರೆ ಹರಪ್ಪ ಎಷ್ಟು ಮುಖ್ಯವಾದ ನಗರವಾಗಿತ್ತು ಅಂತ ನೀವೇ ಊಹಿಸ್ಬೋದು.
ಹರಪ್ಪಾದಲ್ಲಿ ಸಿಕ್ಕಿರುವ ಪ್ರಮುಖ ವಸ್ತುಗಳು ಯಾವುವು? ನೋಡಿ, ಕಾರ್ಮಿಕರಿಗೆ ಅಂತಾನೆ ಪ್ರತ್ಯೇಕ ವಸತಿ ಗೃಹಗಳು, ಕುಂಬಾರರ ಕೇರಿಗಳು ಸಿಕ್ಕಿದೆ. ಒಂದು ಬೃಹತ್ ಧಾನ್ಯದ ಕಣಜ ಪತ್ತೆಯಾಗಿದೆ. ಮಾತೃದೇವತೆಯ ವಿಗ್ರಹ, RH 37 ಅನ್ನೋ ಒಂದು ವಿಶಿಷ್ಟ ಸ್ಮಶಾನ, ಕಂಚಿನಿಂದ ಮಾಡಿದ ಒಂದು ಗಾಡಿ. ಅಷ್ಟೇ ಅಲ್ಲ, ಹತ್ತಿ ಮತ್ತು ಉಣ್ಣೆಯ ಬಳಕೆಗೆ ಸಾಕ್ಷಿ ಸಿಕ್ಕಿದೆ. ಸ್ವಸ್ತಿಕ ಚಿಹ್ನೆ ಕೂಡ ಇಲ್ಲೇ ಪತ್ತೆಯಾಗಿದ್ದು. ಇದೆಲ್ಲವೂ ಅವರ ಸಂಘಟಿತ ಸಮಾಜ, ಕೃಷಿ, ವ್ಯಾಪಾರ ಮತ್ತು ಅವರ ನಂಬಿಕೆಗಳ ಬಗ್ಗೆ ನಮಗೆ ಸ್ಪಷ್ಟ ಚಿತ್ರಣ ಕೊಡುತ್ತೆ.
ಇಷ್ಟೆಲ್ಲ ಗೊತ್ತಾದ್ಮೇಲೆ ನಾವು ಮತ್ತೆ ವಾಪಸ್ ಎಲ್ಲಿಗೆ ಬರ್ತೀವಿ ಗೊತ್ತಾ? ನಾವು ಎಲ್ಲಿಂದ ಶುರು ಮಾಡಿದ್ವೋ ಅದೇ ಬಗೆಹರಿಯದ ಒಗಟಿನ ಹತ್ರ.
ಅವರ ಲಿಪಿ ಅದು ಚಿತ್ರಲಿಪಿ ರೂಪದಲ್ಲಿದೆ. ಇಷ್ಟೆಲ್ಲ ವಸ್ತುಗಳು ಸಿಕ್ಕಿವೆ, ಇಷ್ಟೆಲ್ಲ ನಗರಗಳು ಪತ್ತೆಯಾಗಿವೆ, ಆದರೂ ಸಿಂಧೂ ಕಣಿವೆ ನಾಗರಿಕತೆಯ ಅತಿದೊಡ್ಡ ರಹಸ್ಯ ಅವರ ಮಾತುಗಳು ಅವರ ಬರವಣಿಗೆಯಲ್ಲಿ ಬಂದಿಯಾಗಿವೆ. ಅದನ್ನ ಇವತ್ತಿಗೂ ನಮಗೆ ಓದೋಕ್ ಸಾಧ್ಯವಾಗಿಲ್ಲ.
ಒಂದು ವೇಳೆ ಭವಿಷ್ಯದಲ್ಲಿ ಯಾರಾದರೂ ಈ ಲಿಪಿಯನ್ನ ಅರ್ಥೈಸಿದ್ರೆ ಏನಾಗ್ಬೋದು? ಇತಿಹಾಸದ ಇನ್ನಷ್ಟು ರಹಸ್ಯಗಳು ಹೊರಬರ್ಬೋದು. ಬಹುಶಃ ನಮ್ಮ ಇತಿಹಾಸವನ್ನೇ ನಾವು ಹೊಸದಾಗಿ ಬರಿಬೇಕಾಗ್ಬೋದೇನೋ? ಯೋಚಿಸಿ ನೋಡಿ. ಈ ಪ್ರಶ್ನೆಯೇ ಈ ನಾಗರಿಕತೆಯ ಮೇಲಿನ ನಮ್ಮ ಕುತೂಹಲವನ್ನ ಸದಾ ಜೀವಂತವಾಗಿಡುತ್ತೆ.
ನಮಸ್ಕಾರ. ಇವತ್ತಿನ ಈ ವಿಶೇಷ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಒಂದು ಕಳೆದುಹೋದ ಜಗತ್ತಿನ ಕಥೆಯನ್ನ ಅವರ ಬಿಟ್ಟು ಹೋದ ಪುಟ್ಟ ಪುಟ್ಟ ಸುಳಿವುಗಳಿಂದ ಹೇಗೆ ಕಟ್ಟಬಹುದು ಅಂತ ನೋಡೋಣ. ಅಲ್ವಾ? ಇದೇ ಸಿಂಧೂ ಕಣಿವೆ ನಾಗರಿಕತೆಯನ್ನ ಅರ್ಥ ಮಾಡಿಕೊಳ್ಳೋಕೆ ನಮ್ಮ ಮುಂದಿರೋ ಅತಿ ದೊಡ್ಡ ಸವಾಲು. ನಮ್ಮನ್ನು ಪುರಾತತ್ವ ಪತ್ತೇದಾರರಾಗುವಂತೆ ಮಾಡೋ ಸವಾಲಿದು. ಹಾಗಿದ್ರೆ ಬನ್ನಿ, ಈ ಪತ್ತೆದಾರಿಯಾಟ ಶುರು ಮಾಡೋಣ. ನಮ್ಮ ಈ ಶೋಧನೆ ಶುರುವಾಗೋದೇ ಒಂದು ದೊಡ್ಡ ಬ್ರೇಕ್ ಥ್ರೂ ಇಂದ. ಅದೂ ಕೂಡ ಕೇಳೋಕೆ ಒಂಥರ ಭಯಾನಕ ಅನ್ಸೋ ಹೆಸರಿರೋ ಒಂದ್ ಜಾಗದಿಂದ. 1922ರಲ್ಲಿ RD Banerjee ಅನ್ನೋ ಪುರಾತತ್ವಜ್ಞರಿಗೆ ಪಾಕಿಸ್ತಾನದ ಲಾರ್ಖಾನಾ ಜಿಲ್ಲೆಯಲ್ಲಿ ಒಂದು ಇಡೀ ನಗರವೇ ಸಿಗುತ್ತೆ. ಆದ್ರೆ ಅದಕ್ಕೆ ಸ್ಥಳೀಯರು ಇಟ್ಟಿದ್ದ ಹೆಸರು ಮಾತ್ರ ಎದೆ ನಡುಗಿಸುವಂತಿತ್ತು.
ಹಾಗಿದ್ರೆ ಈ ಮೃತರ ದಿಬ್ಬ ಅಂತ ಕರೆಸ್ಕೊಳ್ಳೋ ಜಾಗದಲ್ಲಿ ಯಾವೆಲ್ಲ ರಹಸ್ಯಗಳು ಅಡಗಿದ್ವೋ ಗೊತ್ತಾದಾಗ ಎಲ್ಲರಿಗೂ ಆಶ್ಚರ್ಯ. ಯಾಕೆಂದ್ರೆ ಇದು ಆ ಇಡೀ ನಾಗರಿಕತೆಯಲ್ಲೇ ಪತ್ತೆಯಾದ ಅತಿ ದೊಡ್ಡ ತಾಣವಾಗಿತ್ತು. ನಿಜ ಹೇಳ್ಬೇಕಂದ್ರೆ 1922ರಲ್ಲಿ ಸಿಂಧೂ ನದಿ ದಡದಲ್ಲಿ ಆರ್.ಡಿ. ಬ್ಯಾನರ್ಜಿ ಮಾಡಿದ ಈ ಒಂದು ಶೋಧನೆ ಇದೆಯಲ್ಲ, ಇದು ಆ ಇಡೀ ನಾಗರಿಕತೆಯನ್ನ, ಅಂದ್ರೆ ಆ ವಿಶಾಲವಾದ ಅತ್ಯಾಧುನಿಕ ನಗರ ಸಮಾಜವನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಸಿಕ್ಕ ಒಂದು ಮಾಸ್ಟರ್ ಕೀ ಇದ್ದಾಗೆ. ಹೆಸರು ಕೇಳೋಕೆ ಭಯಾನಕವಾಗಿದ್ರೂ ಆ ಸ್ಥಳದ ಸಂಪತ್ತು ಎಷ್ಟಿತ್ತೆಂದ್ರೆ ಅದಕ್ಕೆ ಸಿಂಧೂವಿನ ಉದ್ಯಾನ ಅಂತಾನೂ ಕರೀತಿದ್ರು. ಇದ್ರಿಂದಲೇ ಗೊತ್ತಾಗುತ್ತೆ ಆ ಜಾಗ ಎಷ್ಟು ಸಮೃದ್ಧವಾಗಿತ್ತು ಅಂತ. ಹಾಗಾದ್ರೆ ಮೊಹೆಂಜೊದಾರೋದಲ್ಲಿ ಏನೆಲ್ಲ ಸಿಕ್ತು? ಬರೀ ಒಂದೆರಡಲ್ಲ ನೋಡಿ, ಸಾರ್ವಜನಿಕರಿಗಾಗಿ ಒಂದು ಮಹಾ ಸ್ನಾನಗೃಹ, ಒಂದು ದೊಡ್ಡ ಧಾನ್ಯಾಗಾರ, ಅಷ್ಟೇ ಅಲ್ಲ ಹತ್ತಿ ಬಟ್ಟೆಯ ತುಣುಕುಗಳು, ಕಂಚಿನಿಂದ ಮಾಡಿದ ನೃತ್ಯಗಾತಿಯ ಪ್ರತಿಮೆ, ಪಶುಪತಿ ಶಿವನ ಮುದ್ರೆ, ಅಗಲವಾದ ಪ್ಲಾನ್ ಮಾಡಿ ಕಟ್ಟಿದ ರಸ್ತೆಗಳು ಮತ್ತು ಪ್ರತಿಯೊಂದು ಮನೆಯಲ್ಲೂ ಬಾವಿಗಳು. ಇದು ಯಾವುದೋ ಆದಿವಾಸಿ ಸಮಾಜ ಅಲ್ಲ, ಬದಲಿಗೆ ಒಂದು ಅತ್ಯಂತ ಸುಸಂಘಟಿತ ಸಮಾಜ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ? ಇಲ್ ಸಿಕ್ಕಿರೋ ಅತಿ ದೊಡ್ಡ ಕಟ್ಟಡ ಯಾವುದು ಗೊತ್ತಾ? ಅರಮನೆಯೂ ಅಲ್ಲ, ದೇವಸ್ಥಾನನೂ ಅಲ್ಲ, ಅದು ಒಂದು ದೊಡ್ಡ ಧಾನ್ಯಾಗಾರ. ಇದ್ರಿಂದ ಏನ್ ಗೊತ್ತಾಗತ್ತೆ? ಆ ಸಮಾಜ ಕೃಷಿಗೆ, ಅದರಲ್ಲೂ ಮುಖ್ಯವಾಗಿ ಗೋಧಿ ಮತ್ತು ಬಾರ್ಲಿಗೆ ಮತ್ತು ಎಲ್ಲರ ಆಹಾರವನ್ನ ಒಂದೆಡೆ ಸಂಗ್ರಹಿಸಿಡೋಕೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಿತ್ತು ಅನ್ನೋದು ಸ್ಪಷ್ಟವಾಗತ್ತೆ. ಆದರೆ ಕಥೆ ಬರೀ ಮೊಹೆಂಜೊದಾರೋಗೆ ಸೀಮಿತವಾಗಿಲ್ಲ. ಅದು ಈ ನಾಗರಿಕತೆಯ ಒಂದು ಭಾಗ ಅಷ್ಟೆ. ಪುರಾತತ್ವಜ್ಞರು ದಶಕಗಳ ಕಾಲ ಶೋಧನೆ ಮುಂದುವರೆಸಿದಾಗ ಅವರಿಗೆ ಗೊತ್ತಾಗಿದ್ದು ಏನು ಅಂದ್ರೆ, ಈ ನಾಗರಿಕತೆ ಇವತ್ತಿನ ಪಾಕಿಸ್ತಾನ ಮತ್ತು ಭಾರತದಾದ್ಯಂತ ಹಬ್ಬಿದ್ದ ಒಂದು ದೊಡ್ಡ ನೆಟ್ವರ್ಕ್ ಅಂತ. ಬನ್ನಿ, ಆ ನಕ್ಷೆಯನ್ನ ಸ್ವಲ್ಪ ವಿಸ್ತರಿಸಿ ನೋಡೋಣ. ಈ ಆವಿಷ್ಕಾರದ ಕಥೆಯೂ ಒಂದು ದೊಡ್ಡ ಪಯಣ. ನೋಡಿ, 1922ರಲ್ಲಿ ಮೊಹೆಂಜೊದಾರೋ ಪತ್ತೆಯಾದ್ರೆ 1927ರಲ್ಲಿ ಕರಾವಳಿ ತಾಣವಾದ ಸುತ್ಕಾಂಡೋರ್ ಸಿಗತ್ತೆ. ಆಮೇಲೆ 1931ರಲ್ಲಿ ಚನಹುದಾರೋ ಅನ್ನೋ ವಿಶಿಷ್ಟ ನಗರ ಪತ್ತೆಯಾಗತ್ತೆ. ಭಾರತದಲ್ಲೂ ಕೂಡ 1953ರಲ್ಲಿ ರೂಪದ್ ಮತ್ತು 1973ರಲ್ಲಿ ಬನಾವಲಿ, ಹೀಗೆ ಒಂದೊಂದೇ ಜಾಗಗಳು ಪತ್ತೆಯಾಗ್ತಾ ಆ ನಾಗರಿಕತೆಯ ನಿಜವಾದ ವಿಸ್ತಾರ ನಮ್ಮ ಕಣ್ಮುಂದೆ ಬಂತು. ನಾನು ಚನ್ಹುದಾರೋ ಬಗ್ಗೆ ವಿಶಿಷ್ಟ ನಗರ ಅಂತ ಹೇಳ್ದೆ, ಯಾಕೆ ಗೊತ್ತಾ? ಯಾಕಂದ್ರೆ ಬೇರೆ ನಗರಗಳ ಹಾಗೆ ಇಲ್ಲಿ ದೊಡ್ಡ ಕೋಟೆಗಳಾಗಲಿ, ಪೂಜೆ ಪುನಸ್ಕಾರಗಳಿಗೆ ಬಳಸೋ ದೊಡ್ಡ ಕಟ್ಟಡಗಳಾಗಲಿ ಸಿಕ್ಕಿಲ್ಲ. ಬಹುಶಃ ಇದು ಅವರ ರಾಜಕೀಯ ಅಥವಾ ಧಾರ್ಮಿಕ ಕೇಂದ್ರವಾಗಿರ್ಲಿಲ್ಲ, ಬದಲಿಗೆ ಒಂದು ಪ್ರಮುಖ ಕೈಗಾರಿಕಾ ಅಥವಾ ಕರಕುಶಲ ಕೇಂದ್ರವಾಗಿತ್ತೇನೋ ಅನ್ನೋದು ತಜ್ಞರ ಅಭಿಪ್ರಾಯ. ಎಲ್ಲಿ ಸಿಕ್ಕಿರುವ ವಸ್ತುಗಳೇ ಅದಕ್ಕೆ ಸಾಕ್ಷಿ. ಮಣಿ ತಯಾರಿಸುತ್ತಿದ್ದ ಪುರಾವೆಗಳು, ಹಂಸದ ಚಿತ್ರ ಇರೋ ಸಂಕೀರ್ಣವಾದ ಮುದ್ರೆಗಳು, ಅಳತೆ ಮಾಡೋ ಉಪಕರಣಗಳು, ಅಷ್ಟೇ ಯಾಕೆ ಬೆಕ್ಕನ್ನ ಬೆನ್ನಟ್ಕೊಂಡೋಗ್ತಿರೋ ನಾಯಿಯ ಚಿತ್ರ ಕೂಡ ಸಿಕ್ಕಿದೆ. ಇದು ಅವರ ಕುಶಲಕರ್ಮವನ್ನಷ್ಟೇ ಅಲ್ಲ, ಅವರ ದೈನಂದಿನ ಜೀವನದ ಒಂದು ನೋಟವನ್ನು ನಮ್ಗೆ ಕೊಡುತ್ತೆ, ಅಲ್ವಾ?
ಬೇರೆ ಬೇರೆ ಜಾಗಗಳು ನಮ್ಗೆ ಈ ಪ್ರಾಚೀನ ಜನರು ಹೇಗೆ ಬದುಕ್ತಿದ್ರು, ಹೇಗೆ ಕೆಲ್ಸ ಮಾಡ್ತಿದ್ರು ಮತ್ತು ಅವರ ಸಾವಿನ ನಂತರದ ನಂಬಿಕೆಗಳು ಹೇಗಿದ್ವು ಅನ್ನೋದ್ರ ಬಗ್ಗೆ ಇನ್ನೂ ಆಳವಾದ ವಿವರಗಳನ್ನ ಕೊಡ್ತವೆ. ಕಾಲಿಬಂಗ ಅಂದ್ರೆ ಕಪ್ಪು ಬಳೆಗಳು ಅಂತ ಅರ್ಥ. ಯಾಕಂದ್ರೆ ಭಾರತದ ರಾಜಸ್ಥಾನದಲ್ಲಿರೋ ಈ ಜಾಗದಲ್ಲಿ ನೆಲದ ಮೇಲೆ ಕಪ್ಪು ಬಳೆಗಳ ಚೂರುಗಳು ರಾಶಿ ರಾಶಿ ಸಿಕ್ಕಿದ್ವು. ಅದಕ್ಕೆ ಆ ಹೆಸರು. ಇಲ್ಲಿ ಪುರಾತತ್ವಜ್ಞರಿಗೆ ಸಿಕ್ಕಿದ್ದು ಜಗತ್ತಿನಲ್ಲೇ ಅತ್ಯಂತ ಮಹತ್ವದ ಒಂದು ಸಾಕ್ಷಿ. ಅದೇನಂದ್ರೆ ವ್ಯವಸ್ಥಿತವಾಗಿ ಉಳುಮೆ ಮಾಡಿದ ಕೃಷಿ ಭೂಮಿಯ ಮೊದಲ ಪುರಾವೆ. ಅಂದ್ರೆ ಇದು ಸುಮ್ನೆ ಎಲ್ಲೋ ಬೀಜ ಹಾಕಿ ಬೆಳೆ ಬೆಳೆಯೋದಲ್ಲ, ಬದಲಿಗೆ ಇಡೀ ನಾಗರಿಕತೆಗೆ ಶಕ್ತಿ ತುಂಬುತ್ತಿದ್ದ ಒಂದು ಸಂಘಟಿತ ವ್ಯವಸ್ಥಿತ ಕೃಷಿ ಪದ್ಧತಿ ಅನ್ನೋದು ಇದ್ರಿಂದ ಸಾಬೀತಾಡುತ್ತೆ. ಸಾವಿನ ನಂತರವೂ ಜೊತೆಗಿರೋ ಒಬ್ಬ ಸಂಗಾತಿ. ಹೌದು, ಪಂಜಾಬ್ನ ರೂಪದನೋ ಜಾಗದಲ್ಲಿ ಸಿಕ್ಕಿದ ಒಂದು ಸಮಾಧಿ ಮನುಷ್ಯ ಮತ್ತು ಪ್ರಾಣಿಗಳ ನಡುವಿನ ಬಂಧ ಎಷ್ಟೊಂದು ಗಾಢವಾಗಿತ್ತು ಅನ್ನೋದನ್ನ ಮನಮುಟ್ಟುವಂತೆ ಹೇಳುತ್ತೆ. ರೂಪದಲ್ಲಿ ಮನುಷ್ಯರನ್ನ ಅವರ ಸಾಕುನಾಯಿಗಳ ಜೊತೆ ಸಮಾಧಿ ಮಾಡಿರೋ ಕುರುಹುಗಳು ಸಿಕ್ಕಿವೆ. ಇದೇ ಥರದ ಪದ್ಧತಿ ಬುರ್ಜಹೋಮ್ ಅನ್ನೋ ಇನ್ನೊಂದು ಜಾಗದಲ್ಲೂ ಕಂಡುಬಂದಿದೆ. ಇದ್ರಿಂದ ಏನನ್ಸುತ್ತೆ? ನಾಯಿಗಳಿಗೆ ಅವರ ಜೀವನದಲ್ಲಿ ಒಂದು ವಿಶೇಷ ಸ್ಥಾನ ಇತ್ತು. ಬಹುಶಃ ತಮ್ಮ ಯಜಮಾನರ ಜೊತೆ ಮುಂದಿನ ಲೋಕಕ್ಕೂ ಹೋಗ್ಲಿ ಅಂತ ಈ ರೀತಿ ಮಾಡ್ತಿದ್ರೇನೋ. ಆದ್ರೆ ಈ ನಾಗರಿಕತೆಯ ಎಲ್ಲಾ ನಗರಗಳು ಒಂದೇ ರೀತಿ ಇರ್ಲಿಲ್ಲ. ಅದಕ್ಕೆ ಬನಾವಳಿ ಒಂದು ಅದ್ಭುತ ಉದಾಹರಣೆ. ಒಂದು ಕಡೆ ನೋಡಿದ್ರೆ ನಕ್ಷತ್ರದ ಆಕಾರದಲ್ಲಿ ಅದ್ಭುತವಾಗಿ ಪ್ಲಾನ್ ಮಾಡಿದ ನಗರ. ಆದ್ರೆ ಇನ್ನೊಂದ್ ಕಡೆ ಬೇರೆ ಎಲ್ಲಾ ಹರಪ್ಪಾ ನಗರಗಳಲ್ಲಿ ಸಾಮಾನ್ಯವಾಗಿ ಕಾಣಸಿಗುವ ಸರಿಯಾದ ಚರಂಡಿ ವ್ಯವಸ್ಥೆಯೇ ಇಲ್ಲಿ ಇರ್ಲಿಲ್ಲ. ಅಂದ್ರೆ ಈ ನಾಗರಿಕತೆಯೊಳಗೆ ಎಷ್ಟು ವೈವಿಧ್ಯತೆ ಇತ್ತು ಅನ್ನೋದಕ್ಕೆ ಇದು ಸಾಕ್ಷಿ. ಕೆಲವೊಮ್ಮೆ ತುಂಬಾನೇ ಚಿಕ್ಕ ವಸ್ತುಗಳು ದೊಡ್ಡ ಕಥೆಗಳನ್ನ ಹೇಳ್ತವೆ. ಹರಿಯಾಣದ ಕುನ್ನಾಲ ಅನ್ನೋ ಜಾಗದಲ್ಲಿ ಸಿಕ್ಕಿದ್ದು ಕೇವಲ 2 ಮುದ್ರೆಗಳು ಅಷ್ಟೇ. ಆದ್ರೆ ಆ 2 ಮುದ್ರೆಗಳು ಚಿನ್ನ ಮತ್ತು ಬೆಳ್ಳಿಯಿಂದ ಮಾಡಲ್ಪಟ್ಟಿದ್ವು. ಇದು ಅವರ ಸಂಪತ್ತು ಮತ್ತು ಕುಶಲಕರ್ಮಕ್ಕೆ ಹಿಡಿದ ಕೈಗನ್ನಡಿ. ಇಲ್ಲಿಯವರೆಗೆ ನಾವು ನೋಡಿದ ಪ್ರತಿಯೊಂದು ಆವಿಷ್ಕಾರವೂ ಒಂದು ದೊಡ್ಡ ಪಜಲ್ನ ಒಂದೊಂದು ತುಣುಕು ಇದ್ದಾಗೆ. ಇವೆಲ್ಲವನ್ನೂ ಜೋಡಿಸಿದಾಗ ನಮಗೊಂದು ಸಂಕೀರ್ಣ, ವಿಶಾಲವಾಗಿ ಹರಡಿದ್ದ ನಾಗರಿಕತೆಯ ಚಿತ್ರ ಸಿಗುತ್ತೆ. ಈ ಪಜಲ್ನ ತುಣುಕುಗಳನ್ನ ಒಮ್ಮೆ ನೆನ್ಪಿಸ್ಕೊಳ್ಳೋಣ. ಮೊಹೆಂಜೊದಾರೋ ನಮಗೆ ನಗರ ಯೋಜನೆ ಹೇಗಿತ್ತು ಅಂತ ತೋರಿಸಿದ್ರೆ, ಕಾಲಿಬಂಗ ಅವರ ಕೃಷಿಯ ಮುಂದುವರೆದ ತಂತ್ರಜ್ಞಾನವನ್ನ ತೋರಿಸ್ತು. ಚನಹುದಾರೋ ಅವರ ಕೈಗಾರಿಕಾ ಕುಶಲತೆಯನ್ನ ಅನಾವರಣ ಮಾಡಿದ್ರೆ, ರೂಪದನ್ ಅವರ ಮರಣಾನಂತರದ ಜೀವನದ ನಂಬಿಕೆಗಳ ಬಗ್ಗೆ ಸುಳಿವು ಕೊಡ್ತು. ಸಾರ್ವಜನಿಕ ಸ್ನಾನಗೃಹದಿಂದ ಹಿಡಿದು ಉಳುಮೆ ಮಾಡಿದ ಹೊಲದವರೆಗೆ, ಕಂಚಿನ ಪ್ರತಿಮೆಯಿಂದ ಹಿಡಿದು ಮಣಿಗಳವರೆಗೆ ಪ್ರತಿಯೊಂದು ಸಾಕ್ಷಿಯೂ ಅವರು ಎಷ್ಟು ಸಂಘಟಿತ, ಸೃಜನಶೀಲ ಮತ್ತು ಗಮನಾರ್ಹ ಜನರಾಗಿದ್ರು ಅನ್ನೋದನ್ನ ಸಾರಿ ಹೇಳತ್ತೆ. ಅವರ ನಗರಗಳನ್ನ, ಅವರು ಬಳಸಿದ ಉಪಕರಣಗಳನ್ನ, ಅವರ ಕಲೆಯನ್ನ ನಾವು ಪತ್ತೆ ಮಾಡಿದ್ದೇವೆ. ಎಲ್ಲವೂ ಸರಿ. ಆದ್ರೆ ಅವರ ಭಾಷೆಯನ್ನೇ ಓದೋಕಾಗ್ದಿದ್ದ ಮೇಲೆ ಅವರ ಮನಸ್ಸನ್ನ, ಅವರ ಯೋಚನೆಗಳನ್ನ ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯನಾ?
ಬಹುಶಃ ಇದೇ ಉತ್ತರ ಸಿಗದ ಪ್ರಶ್ನೆ ಸಿಂಧು ಕಣಿವೆ ನಾಗರಿಕತೆಯನ್ನ ಇತಿಹಾಸದ ಅತ್ಯಂತ ರೋಚಕ ರಹಸ್ಯಗಳಲ್ಲಿ ಒಂದನ್ನಾಗಿ ಮಾಡಿದೆ.
ನಮಸ್ಕಾರ. ಬನ್ನಿ, ಇವತ್ತು ನಾವೆಲ್ಲರೂ ಸೇರಿ ಒಂದು ಟೈಮ್ ಟ್ರಾವೆಲ್ ಮಾಡೋಣ. ಸಾವಿರಾರು ವರ್ಷಗಳ ಹಿಂದೆ ಹೋಗಿ ಇತಿಹಾಸದ ಒಂದು ದೊಡ್ಡ ಒಗಟನ್ನ ಬಿಡಿಸೋಕೆ ಪ್ರಯತ್ನಿಸೋಣ. ಯುದ್ಧವನ್ನೇ ಮಾಡದೆ ಒಂದು ಇಡೀ ನಾಗರಿಕತೆ ಹೇಗೆ ಬೆಳೆಯೋಕೆ ಸಾಧ್ಯ? ನಾವು ಮಾತಾಡ್ತಿರೋದು ಬೇರೆ ಯಾವುದ್ರ ಬಗ್ಗೆನೂ ಅಲ್ಲ, ನಮ್ಮ ಸಿಂಧೂ ಕಣಿವೆ ನಾಗರಿಕತೆಯ ಬಗ್ಗೆ. ಇದೇ ನೋಡಿ ನಮ್ಮ ತಲೆ ಕೆಡಿಸೋ ಮೊದಲ ಪ್ರಶ್ನೆ. ಇದು ಇವತ್ತಿಗೂ ಇತಿಹಾಸಕಾರರನ್ನ ಗೊಂದಲದಲ್ಲಿಟ್ಟಿದೆ. ಅಂದ್ರೆ ಯೋಚನೆ ಮಾಡಿ, ಯಾವುದೇ ಯುದ್ಧದ ಕುರುಹು ಇಲ್ಲ, ದೊಡ್ಡ ಸೇನೆಗಳಿದ್ದ ಬಗ್ಗೆ ಸಾಕ್ಷಿ ಇಲ್ಲ. ಆದ್ರೂ ಇಂಥ ಒಂದು ದೊಡ್ಡ ನಾಗರಿಕತೆ ನೂರಾರು ವರ್ಷಗಳ ಕಾಲ ಶಾಂತಿಯಿಂದ ಉತ್ತುಂಗಕ್ಕೆ ಏರಿದ್ದು ಹೇಗೆ? ಅವರ ಎಲ್ಲ ರಹಸ್ಯಗಳೂ ಒಂದು ಬೀಗ ಹಾಕಿದ ಪೆಟ್ಟಿಗೆಯೊಳಗಿದೆ. ಆ ಪೆಟ್ಟಿಗೆಯ ಕೀಲಿಕೈ ಅವರೇ ಬರೆದಿಟ್ಟಿರೋ ಲಿಪಿ. ಆದ್ರೆ ಆ ಲಿಪಿನ ಓದಕ್ಕೆ ಇವತ್ತಿಗೂ ಯಾರಿಂದಲೂ ಸಾಧ್ಯವಾಗಿಲ್ಲ. ಈ ನಿಗೂಢತೆಯೇ ನಮ್ಮ ಇವತ್ತಿನ ಪಯಣಕ್ಕೆ ದಾರಿ. ಸರಿ, ಹಾಗಾದ್ರೆ ನಮ್ಮ ಪಯಣ ಶುರು ಮಾಡೋಣ ಅಲ್ವಾ? ಮೊದಲಿಗೆ ಈ ಕಳೆದುಹೋದ ನಾಗರಿಕತೆಯ ಅಸಲಿ ಸ್ವರೂಪ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ನಾವು ಮಾತಾಡ್ತಿರೋದು ಸುಮ್ಮನೆ ಒಂದಷ್ಟು ಹಳ್ಳಿಗಳ ಬಗ್ಗೆ ಅಲ್ಲ, ಬದಲಿಗೆ ಪಕ್ಕಾ ಪ್ಲಾನ್ ಮಾಡಿ ಕಟ್ಟಿದ ಅತ್ಯಾಧುನಿಕ ನಗರಗಳನ್ನ ಕಟ್ಟಿದ ಒಂದು ಸುಸಂಘಟಿತ ಸಮಾಜದ ಬಗ್ಗೆ.
ಹಾಗಾದ್ರೆ ಈ ಸಿಂಧೂ ಕಣಿವೆ ನಾಗರಿಕತೆ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇದು ಸುಮಾರು 4000 ವರ್ಷಗಳ ಹಿಂದೆ ಎಕ್ದಮ್ ಉತ್ತುಂಗದಲ್ಲಿದ್ದ ಒಂದು ಬೃಹತ್ ನಗರ ಸಂಸ್ಕೃತಿ. ಆದ್ರೆ ಇದ್ದಕ್ಕಿದ್ದಾಗ ಹಾಗೆ ಅದು ಕಣ್ಮರೆಯಾಗೋಯ್ತು. ಅದೇ ಮಿಸ್ಟ್ರಿ.
ಈ ಕಳೆದೋದ ನಾಗರಿಕತೆಯ ಕತೆ ಎಲ್ಲಿದೆ ಗೊತ್ತಾ? ಅದರ ಮಣ್ಣಲ್ಲೇ ಇದೆ, ಅಂದ್ರೆ ಆ ನಗರಗಳ ಅವಶೇಷಗಳಲ್ಲಿ. ಬನ್ನಿ, ಈ ರಹಸ್ಯಗಳನ್ನ ಭೇದಿಸೋಕೆ ನಾವು ಗುಜರಾತ್ ಕಡೆ ಹೊರಡೋಣ. ಇಲ್ಲಿ ಸಿಕ್ಕ ಪ್ರತಿಯೊಂದು ಇಟ್ಟಿಗೆನೂ ಒಂದೊಂದು ಕತೆ ಹೇಳುತ್ತೆ.
ನಮ್ಮ ಮೊದಲ ಸ್ಟಾಪ್ ಧೋಲಾವೀರ. ಇದು ಸಿಂಧೂ ನಾಗರಿಕತೆಯ ಸೈಟ್ಗಳಲ್ಲೇ ಪತ್ತೆಯಾಗಿರೋ ಅತಿ ದೊಡ್ಡ ತಾಣ. ಅಬ್ಬಬ್ಬಾ, ಇದರ ಸೈಜು ಮತ್ತು ಸಿಟಿ ಪ್ಲಾನಿಂಗ್ ನೋಡಿದ್ರೆ ಯಾರೇ ಆಗ್ಲಿ ಬೆರಗಾಗ್ಲೇಬೇಕು. ನೋಡಿ, ಈ ನಾಗರಿಕತೆಯ ಒಗಟು ಶುರುವಾಗೋದೇ ಅದರ ಸಂಶೋಧನೆಯಿಂದ. ಧೋಲಾವೀರಾವನ್ನ 1967ರಲ್ಲಿ JP Joshi ಅವರು ಕಂಡುಹಿಡಿದ್ರು ಅಂತ ಒಂದು ಕಡೆ ಹೇಳಲಾಗುತ್ತೆ. ಆದರೆ 1999-91ರಲ್ಲಿ ರವೀಂದ್ರ ಸಿಂಗ್ ಬಿಷ್ಟ್ ಅವರ ರಿಸರ್ಚ್ ಆದ್ಮೇಲೇನೆ ಇದರ ಅಸಲಿ ಮಹತ್ವ ಜಗತ್ತಿಗೆ ಗೊತ್ತಾಗಿದ್ದು. ಶುರುವಿಂದಾನೇ ಕನ್ಫ್ಯೂಷನ್ ಅಲ್ವಾ?
ನಮ್ಮ ನೆಕ್ಸ್ಟ್ ಸ್ಪಾಟ್ ಸುರ್ಕೋಟಡ. ಇಲ್ಲಿ ಸಿಕ್ಕಿದ ಒಂದು ಪುರಾವೆ ಇದೆಯಲ್ಲ, ಅದು ಇವತ್ತಿಗೂ ಇತಿಹಾಸಕಾರರ ಮಧ್ಯೆ ಒಂದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ.
ಸುರ್ಕೋಟಾದಲ್ಲಿ ತಾಮ್ರದ ಉಪಕರಣಗಳು, ಸಣ್ಣ ಸಣ್ಣ ಸಮಾಧಿಗಳು ಸಿಕ್ಕಿವೆ. ಆದ್ರೆ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿ ಇಲ್ಲಿ ಕುದುರೆ ಮೂಳೆಗಳು ಸಿಕ್ಕಿವೆ. ಇದ್ಯಾಕಿಷ್ಟು ದೊಡ್ಡ ವಿಷಯ ಅಂದ್ರೆ, ಸಿಂಧೂ ಜನರು ಕುದುರೆಗಳನ್ನ ಬಳಸ್ತಿದ್ರೋ ಇಲ್ವೋ ಅನ್ನೋದು ಇತಿಹಾಸದ ಒಂದು ಬಗೆಹರಿಯದ ಚರ್ಚೆ. ಈಗ ನಾವು ಹೋಗ್ತಾ ಇರೋದು ಲೋಥಲ್ಗೆ. ಇದು ಬರೀ ಒಂದು ನಗರ ಆಗಿರಲಿಲ್ಲ, ಇದು ಇಡೀ ಜಗತ್ತಿನ ಜೊತೆ ಕನೆಕ್ಷನ್ ಇಟ್ಕೊಂಡಿದ್ದ ಒಂದು ಸೂಪರ್ ಇಂಪಾರ್ಟೆಂಟ್ ಟ್ರೇಡಿಂಗ್ ಸೆಂಟರ್.
ಲೋಥಾಲ್ ಒಂದು ದೊಡ್ಡ ಬಿಸ್ನೆಸ್ ಹಬ್ ಆಗಿತ್ತು ಅನ್ನೋಕೆ ಇಲ್ಲಿ ಸಿಕ್ಕಾಪಟ್ಟೆ ಸಾಕ್ಷಿಗಳಿವೆ. ಜಗತ್ತಿನಲ್ಲೇ ಅತಿ ಹಳೆಯದು ಅಂತ ಹೇಳಲಾಗುವ ಒಂದು ದೊಡ್ಡ ಹಡಗುಕೋಟೆ ಇಲ್ಲಿದೆ. ಅಷ್ಟೇ ಅಲ್ಲ, ದೂರದ ಪರ್ಷಿಯನ್ ಗಲ್ಫ್ನ ಸೀಲ್ಗಳು, ಅಕ್ಕಿ ಹೊಟ್ಟು ಇವೆಲ್ಲ ಅವರ ಗ್ಲೋಬಲ್ ಟ್ರೇಡ್ಗೆ ಸಾಕ್ಷಿ. ಲೋಥಾಲ್ನಲ್ಲಿ ಬರೀ ವ್ಯಾಪಾರ ಅಷ್ಟೇ ಅಲ್ಲ, ಒಂದು ಮಾನವೀಯ ಸ್ಪರ್ಶ ಕೂಡ ಸಿಕ್ಕಿದೆ. ಅದೇ ಈ ನಂಬರ್ 3. ಅಂದ್ರೆ ಇಲ್ಲಿ 3 ಜೋಡಿ ಸಮಾಧಿಗಳು ಸಿಕ್ಕಿವೆ. ಒಂದೇ ಸಮಾಧಿಯಲ್ಲಿ ಇಬ್ರನ್ನ ಒಟ್ಟಿಗೆ ಹೂಳಲಾಗಿದೆ. ಇದು ಅವರ ಸಂಬಂಧಗಳ ಬಗ್ಗೆ, ನಂಬಿಕೆಗಳ ಬಗ್ಗೆ ಎಷ್ಟೆಲ್ಲ ಪ್ರಶ್ನೆಗಳನ್ನ ಹುಟ್ಟಾಕುತ್ತಲ್ವಾ? ಸರಿ, ಈ ನಗರಗಳನ್ನೆಲ್ಲ ನೋಡಿದ್ವಿ. ಈಗ ಒಂದು ಸ್ಟೆಪ್ ಹಿಂದೆ ಬಂದು ಇಡೀ ಸಮಾಜದ ಒಂದು ದೊಡ್ಡ ಚಿತ್ರಣ ನೋಡೋಣ. ಅವರ ಸಿಟಿ ಪ್ಲಾನಿಂಗ್, ಅವರ ಲೈಫ್ ಸ್ಟೈಲ್ ಹೇಗಿತ್ತು? ಸಾವಿರಾರು ವರ್ಷಗಳ ಹಿಂದೆ ಅವರು ಬದುಕುತ್ತಿದ್ದ ರೀತಿ ಇದೆಯಲ್ಲ, ಅದು ಇವತ್ತಿಗೂ ನಮ್ಮನ್ನ ದಂಗುಬಡಿಸುತ್ತೆ. ಅವರ ಸಮಾಜ ಒಂದು 4 ಗಟ್ಟಿ ಪಿಲ್ಲರ್ಗಳ ಮೇಲೆ ನಿಂತಿತ್ತು. ಮೊದಲನೇದು ಪಕ್ಕಾ ಗ್ರಿಡ್ ಸಿಸ್ಟಮ್ನಲ್ಲಿ ಕಟ್ಟಿದ ನಗರಗಳು. ಎರಡನೇದು ಇವತ್ತಿನ ಸ್ಮಾರ್ಟ್ ಸಿಟಿಗಳನ್ನು ನಾಚಿಸುವಂಥ ಒಳಚರಂಡಿ ವ್ಯವಸ್ಥೆ. ಮೂರನೇದು ಇಡೀ ಸಾಮ್ರಾಜ್ಯದಲ್ಲಿ ಒಂದೇ ತರಹದ ತೂಕ ಮತ್ತೆ ಅಳತೆ. ನಾಲ್ಕನೇದು ವ್ಯಾಪಾರಕ್ಕೆ ಹೆಚ್ಚಾಗಿ ನೀರನ್ನೇ ಅಂದ್ರೆ ಜಲಸಾರಿಗೆಯನ್ನೇ ಬಳಸ್ತಿದ್ರು. ಊಹಿಸ್ಕೊಳ್ಳಿ, ಆ ಕಾಲಕ್ಕೆ ಇದು ಎಂತಹ ಅಡ್ವಾನ್ಸ್ಡ್ ಸೊಸೈಟಿ ಆಗಿರಬೇಕು. ಒಂದು ಸೂಪರ್ ಉದಾಹರಣೆ ಅಂದ್ರೆ ಅವರ ತೂಕದ ಸಿಸ್ಟಮ್. ಅದು 16ರ ಗುಣಕಗಳನ್ನ ಆಧರಿಸಿತ್ತು. ಇವತ್ತಿಗೂ ನಾವು ಸೋಲಾ ಆನಾ ಸಚ್ ಅಂದ್ರೆ 16 ಆಣೆ ನಿಜ ಅಂತ ಹೇಳ್ತೀವಲ್ಲ, ಬಹುಶಃ ಅದರ ಮೂಲ ಇಲ್ಲೇ ಇರ್ಬೋದೇನೋ. ಸಾವಿರಾರು ಕಿಲೋಮೀಟರ್ ಹರಡಿದ್ದ ಸಾಮ್ರಾಜ್ಯದಲ್ಲಿ ವ್ಯಾಪಾರ ಎಷ್ಟು ಪರ್ಫೆಕ್ಟಾಗಿ ನಡೀತಿತ್ತು ಅನ್ನೋಕೆ ಇದೇ ಸಾಕ್ಷಿ. ಇಷ್ಟು ಪರ್ಫೆಕ್ಟಾಗಿ ನಗರಗಳನ್ನ ಕಟ್ಟಿದ ಆ ಜನರ ಸಮಾಜ ಹೇಗಿತ್ತು? ಅವರ ನಂಬಿಕೆಗಳೇನು? ಬನ್ನಿ, ಈಗ ಅವರ ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಜೀವನದ ನಿಗೂಢ ಜಗತ್ತಿನೊಳಗೆ ಒಂದು ಇಣುಕು ನೋಟ ಹಾಕೋಣ. ಅವರ ಸೋಷಿಯಲ್ ಸ್ಟ್ರಕ್ಚರ್ ಇದೆಯಲ್ಲ, ಅದೊಂದು ದೊಡ್ಡ ಪಜಲ್ ಇದ್ದಾಗೆ. ಪುರೋಹಿತರಿದ್ರು, ವ್ಯಾಪಾರಿಗಳು, ಆಫೀಸರ್ಸ್ಗಳಿದ್ರು. ಆದರೆ ಎಲ್ಲಕ್ಕಿಂತ ಇಂಟ್ರೆಸ್ಟಿಂಗ್ ಅಂದ್ರೆ ವಿಜ್ಞಾನ ಅಂತಾನೆ ಒಂದು ವರ್ಗ ಇತ್ತು. ಇದರ ಅರ್ಥ ಏನೋ ಅನ್ನೋದು ಇವತ್ತಿಗೂ ಕ್ಲಿಯರ್ ಆಗಿಲ್ಲ. ಬಹುಶಃ ಇಂಜಿನಿಯರ್ಸ್ ಅಥವಾ ಸೈಂಟಿಸ್ಟ್ಗಳ ಒಂದು ಸ್ಪೆಷಲ್ ಗ್ರೂಪ್ ಇತ್ತಾ? ಅವರ ಆಧ್ಯಾತ್ಮಿಕ ಜೀವನದಲ್ಲಿರೋ ಕೆಲವು ಅಂಶಗಳು ನಮಗೆ ಇವತ್ತಿಗೂ ತುಂಬಾ ಹತ್ರ ಅನ್ಸುತ್ತೆ. ಮಾತೃದೇವತೆಯ ಪೂಜೆ, ಪಶುಪತಿ ಅಂದ್ರೆ ಶಿವನ ಆದಿರೂಪ ಅಂತ ಹೇಳಲಾಗುತ್ತೆ, ಆ ದೇವರ ಪೂಜೆ, ಲಿಂಗ ಪೂಜೆಯ ಸಾಕ್ಷಿಗಳು, ಹಾಗೇನೇ ಸ್ವಸ್ತಿಕ ಚಿಹ್ನೆಯ ಬಳಕೆ, ಇವೆಲ್ಲ ಅವರ ಧಾರ್ಮಿಕ ನಂಬಿಕೆಗಳ ಒಂದು ಚಿತ್ರಣವನ್ನ ನಮ್ಗೆ ಕೊಡುತ್ತೆ. ಸರಿ, ನಮ್ಮ ಪಯಣದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಇಷ್ಟೆಲ್ಲ ನೋಡಿದ್ಮೇಲೆ ಈ ನಾಗರಿಕತೆಯ ಅತಿದೊಡ್ಡ ಮಿಸ್ಟರಿ ಮತ್ತು ಅದರ ಯೂನೀಕ್ ಸ್ವಭಾವದ ಬಗ್ಗೆ ಇನ್ನೊಮ್ಮೆ ಯೋಚನೆ ಮಾಡೋಣ. ಸಿಂಧೂ ಕಣಿವೆಯ ಅತಿದೊಡ್ಡ ವಿರೋಧಾಭಾಸ ಇಲ್ಲೇ ಇರೋದು. ಒಂದ್ ಕಡೆ ಅವ್ರಿಗೆ advanced agriculture, global trade, complex city planning ಎಲ್ಲ ಗೊತ್ತಿತ್ತು. ಆದ್ರೆ ಇನ್ನೊಂದ್ ಕಡೆ ಆಶ್ಚರ್ಯ ಅಂದ್ರೆ ಅವ್ರಿಗೆ ಯುದ್ಧ, ಖಡ್ಗ ಅಥವಾ ದೊಡ್ಡ ಮಟ್ಟದ ಸಂಘರ್ಷಗಳ ಬಗ್ಗೆ ಗೊತ್ತೇ ಇರಲಿಲ್ಲ ಅನ್ನೋ ಹಾಗೆ ಯಾವುದೇ ಕುರುಹುಗಳೇ ಸಿಗೋದಿಲ್ಲ.
ಹಾಗಾಗಿ ನಾವಿಲ್ ಅರ್ಥ ಮಾಡ್ಕೋಬೇಕಾದ ಮುಖ್ಯ ವಿಷಯ ಏನು ಅಂದರೆ, ಇದು ಬೇರೆ ಸಾಮ್ರಾಜ್ಯಗಳ ಹಾಗೆ ಯುದ್ಧ ಮಾಡಿ ಗೆದ್ದು ಕಟ್ಟಿದ ನಾಗರಿಕತೆ ಅಲ್ಲ. ಇದು ವ್ಯಾಪಾರ ಮತ್ತು ಯೋಜನೆಯ ಮೇಲೆ ಕಟ್ಟಿದ ಒಂದು ಸಮಾಜ. ಇದೇ ಅಂಶ ಅವರನ್ನ ಇಡೀ ಪ್ರಾಚೀನ ಜಗತ್ತಲ್ಲೇ ರೊಂಬ ಸ್ಪೆಷಲ್ ಆಗಿ ಮಾಡತ್ತೆ.
ಹಾಗಾದ್ರೆ ಕೊನೆಗೆ ಈ ಒಂದು ಪ್ರಶ್ನೆಯನ್ನ ನಮ್ಮ ಮುಂದಿಡೋಣ. ಒಂದು ವೇಳೆ ಯಾವತ್ತಾದ್ರೂ ನಾವು ಅವರ ಆ ನಿಗೂಢ ಲಿಪಿಯನ್ನ ಓದೋಕೆ ಸಕ್ಸಸ್ ಆದ್ರೆ ಅದು ಇಡೀ ಇತಿಹಾಸದ ಪುಸ್ತಕಗಳನ್ನೇ ಮತ್ತೆ ಬರೆಯುವಂತೆ ಮಾಡಬೋದಾ? ಆ ಕಳೆದು ಹೋದ ಜಗತ್ತಿನ ಇನ್ನೆಂಥ ರಹಸ್ಯಗಳು ನಮಗಾಗಿ ಕಾಯ್ತಾ ಇರ್ಬೋದು? ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.
ನದಿಗಳು ಅಂದ್ರೆ ಕೇವಲ ನೀರಲ್ಲ, ಇಡೀ ಇತಿಹಾಸವನ್ನೇ ಬರೆದಂತಹ ಶಕ್ತಿ. ಆ ನದಿಗಳ ತೀರದಲ್ಲಿ ಹುಟ್ಟಿ ಬೆಳೆದು ಇತಿಹಾಸವನ್ನೇ ಸೃಷ್ಟಿಸಿದ ಮಹಾನ್ ನಾಗರಿಕತೆಗಳ ಕತೆ ಇದು. ಬನ್ನಿ, ಈ ಅದ್ಭುತ ಜಗತ್ತಿನೊಳಗೆ ಹೋಗೋಣ.
ಸರಿ, ಒಂದು ಕ್ಷಣ ಯೋಚನೆ ಮಾಡಿ. ಅದೆಷ್ಟೋ ನಗರಗಳು, ಅತ್ಯಾಧುನಿಕ ವ್ಯವಸ್ಥೆ ಎಲ್ಲವನ್ನೂ ಹೊಂದಿದ್ದ ಒಂದು ನಾಗರಿಕತೆ ಇದ್ದಕ್ಕಿದ್ದಂತೆ ಇಲ್ಲವಾಗುತ್ತೆ ಅಂದ್ರೆ? ಈ ದೊಡ್ಡ ಮಿಸ್ಟ್ರಿಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಸಿಂಧೂ ಕಣಿವೆ ನಾಗರಿಕತೆಯ ಕಥೆಯನ್ನೇ ಮೊದಲು ಕೇಳಬೇಕು.
ಕಲ್ಪನೆ ಮಾಡ್ಕೊಳ್ಳಿ, ಸಿಂಧೂ ನದಿಯ ದಡದಲ್ಲಿ ಒಂದು ಅದ್ಭುತ ನಾಗರಿಕತೆ ಬೆಳೆದು ನಿಂತಿತ್ತು. ಸುಸಜ್ಜಿತ ನಗರಗಳು, ವ್ಯವಸ್ಥಿತ ಕೃಷಿ, ದೂರದ ದೇಶಗಳೊಂದಿಗೆ ವ್ಯಾಪಾರ. ನಿಜಕ್ಕೂ ಇದೊಂದು ಮರೆತು ಹೋದ ಸೂಪರ್ ಪವರ್. ಆದರೆ ಇಷ್ಟೆಲ್ಲಾ ವೈಭವದಿಂದ ಮೆರೆದ ಈ ಸಮಾಜ ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿದ್ದು ಹೇಗೆ? ಈ ದೊಡ್ಡ ಪ್ರಶ್ನೆಗೆ ಉತ್ತರ ಹುಡುಕಲು ಹೊರಟಾಗ ಇತಿಹಾಸಕಾರರ ಮುಂದೆ ಎರಡು ಪ್ರಮುಖ ಸಾಧ್ಯತೆಗಳು ಕಾಣಿಸ್ತವೆ.
ಇಲ್ನೋಡಿ, ಒಂದ್ ಕಡೆ ಪ್ರಕೃತಿಯ ಮುನಿಸು, ಅಂದ್ರೆ ನಿರಂತರವಾಗಿ ಬಂದ ಪ್ರವಾಹಗಳು ಎಲ್ಲವನ್ನೂ ಕೊಚ್ಚಿಕೊಂಡು ಹೋಯ್ತಾ, ಅಥವಾ ಇನ್ನೊಂದು ಕಡೆ ಆರ್ಯರ ಆಗಮನದಿಂದಾಗಿ ಈ ಸಂಸ್ಕೃತಿ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ತಾ? ಈ ಚರ್ಚೆ ಇವತ್ತಿಗೂ ಇತಿಹಾಸಕಾರರನ್ನ ಕಾಡುತ್ತಲೇ ಇದೆ.
ಭೂಮಿಯನ್ನು ಅಗೆದಷ್ಟು ಈ ನಾಗರಿಕತೆಯ ವಿಸ್ತಾರ ನೋಡಿ ಜಗತ್ತೇ ದಂಗಾಗಿ ಹೋಯಿತು. ಇದು ಒಂದೋ ಎರಡೋ ನಗರಗಳ ಕಥೆಯಲ್ಲ, ಬದಲಿಗೆ ಒಂದು ದೊಡ್ಡ ನೆಟ್ವರ್ಕ್. ಆ ನೆಟ್ವರ್ಕಿನ ಕೆಲವು ಪ್ರಮುಖ ಕೇಂದ್ರಗಳು ಯಾವುವು ಅಂತ ನೋಡೋಣ ಬನ್ನಿ.
ಈ ಪಟ್ಟಿಯನ್ನ ಗಮನಿಸಿ. ಹರಪ್ಪ ಇರಲಿ, ಮೊಹೆಂಜದಾರೋ ಇರಲಿ, ಲೋಥಾಲ್ ಇರಲಿ, ಪ್ರತಿಯೊಂದು ನಗರವೂ ಒಂದು ಪ್ರಮುಖ ನದಿಯ ದಡದಲ್ಲೇ ಇದೆ. ಇದೇನೂ ಕಾಕತಾಳೀಯ ಅಲ್ಲ ಅಲ್ವಾ? ಯಾಕಂದ್ರೆ ನೀರೇ ಅವರ ಜೀವನಾಡಿ, ವ್ಯಾಪಾರದ ಹೆದ್ದಾರಿ ಎಲ್ಲವೂ ಆಗಿತ್ತು. ಹಾಗಂತ ಸಿಂಧೂ ಕಣಿವೆಯೊಂದೇ ಆ ಕಾಲದ ಸೂಪರ್ ಪವರ್ ಆಗಿರಲಿಲ್ಲ. ಅದೇ ಸಮಯದಲ್ಲಿ ಜಗತ್ತಿನ ಬೇರೆ ಕಡೆಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ಶಕ್ತಿಗಳು ಉದಯಿಸ್ತಿದ್ವು. ಅವು ಯಾವುವು?
ನಾವು ಸಿಂಧೂ ಕಣಿವೆಯ ಬಗ್ಗೆ ಮಾತಾಡ್ತಿದ್ದಾಗ್ಲೇ ಹೆಚ್ಚು ದೂರದಲ್ಲಿಲ್ಲ, ಟೈಗ್ರಿಸ್ ಮತ್ತು ಯುಫ್ರಿಟಿಸ್ ನದಿಗಳ ನಡುವೆ ಮತ್ತೊಂದು ಅದ್ಭುತ ನಾಗರಿಕತೆ ಬೆಳೆಯುತ್ತಿತ್ತು. ಅದೇ ಮೆಸೊಪೊಟೇಮಿಯಾ.
ಮೆಸೊಪಟೇಮಿಯಾ ಅಂದ್ರೆ ಅದು ಒಂದೇ ಕಥೆಯಲ್ಲ. ಅದರಲ್ಲಿ ಸುಮೇರಿಯನ್, ಬ್ಯಾಬಿಲೋನಿಯನ್, ಅಸೀರಿಯನ್ ಮತ್ತು ಕ್ಯಾಲ್ಡಿಯನ್ ಹೀಗೆ ನಾಲ್ಕು ಬೇರೆ ಬೇರೆ ಅಧ್ಯಾಯಗಳಿವೆ. ಒಂದರ ನಂತರ ಒಂದು ಪ್ರಬಲ ಸಂಸ್ಕೃತಿಗಳು ಅಲ್ಲಿ ಆಳ್ವಿಕೆ ನಡೆಸಿದ್ವು.
ಇನ್ನೊಂದೆಡೆ ಈಜಿಪ್ಟ್. ಪಿರಮಿಡ್ಗಳು, ಮಮ್ಮಿಗಳು ಇದನ್ನೆಲ್ಲ ಕೇಳಿದ ತಕ್ಷಣವೇ ನಮಗೆ ನೆನಪಾಗುವ ಈ ನಾಗರಿಕತೆ ಕೂಡ ನೈಲ್ ನದಿಯ ಕೊಡುಗೆಯೇ. ಈಜಿಪ್ಟ್ನ ವರ ಅಂತಲೇ ನೈಲ್ ನದಿಯನ್ನ ಕರೆಯುತ್ತಿದ್ರು. ಅಷ್ಟರ ಮಟ್ಟಿಗೆ ಅದವರ ಜೀವನದ ಭಾಗವಾಗಿತ್ತು.
ಹಾಗಾದ್ರೆ ಈಗ ನಮ್ಮ ಮುಂದೆ ಮೂರು ದೈತ್ಯ ನಾಗರಿಕತೆಗಳಿವೆ: ಸಿಂಧೂ ಕಣಿವೆ, ಮೆಸೊಪೊಟೇಮಿಯಾ ಮತ್ತು ಈಜಿಪ್ಟ್. ಇವುಗಳನ್ನ ಒಟ್ಟಿಗೆ ಇಟ್ಟು ನೋಡಿದ್ರೆ ಏನ್ ಕಾಣಿಸ್ತೆ?
ನೋಡಿ, ಎಲ್ಲರ ಮೂಲ ಒಂದೇ, ನದಿ. ಆದರೆ ಅವರು ಸಾಧಿಸಿದ್ದು ಬೇರೆ ಬೇರೆ. ಸಿಂಧೂ ಕಣಿವೆಯವರು ಪರ್ಫೆಕ್ಟ್ ಸಿಟಿ ಪ್ಲಾನರ್ಗಳಾಗಿದ್ರು. ಮೆಸೊಪೊಟೇಮಿಯಾದವರು ಕೃಷಿ ಎಕ್ಸ್ಪರ್ಟ್ಸ್. ಇನ್ನು ಈಜಿಪ್ಟಿನವರು ಅವರ ವಾಸ್ತುಶಿಲ್ಪದ ಬಗ್ಗೆ ಹೇಳೋದೇ ಬೇಡ. ಇಂದಿಗೂ ಅವು ಜಗತ್ತಿನ ಅದ್ಭುತಗಳು.
ಇಷ್ಟೆಲ್ಲ ಸಂಶೋಧನೆ, ಉತ್ಖನನಗಳು ನಡೆದ ಮೇಲೂ ಪ್ರಾಚೀನ ಇತಿಹಾಸ ನಮ್ಮ ಮುಂದೆ ಕೆಲವು ಪ್ರಶ್ನೆಗಳನ್ನ ಹಾಗೆಯೇ ಬಿಟ್ಟುಹೋಗಿದೆ. ಇಂದಿಗೂ ಉತ್ತರ ಸಿಗದ ಒಗಟುಗಳು. ಈ ಮಾತು ಎಷ್ಟು ಸತ್ಯ ಅಲ್ವಾ? ಆ ನಾಗರಿಕತೆಗಳು ನಾಶವಾಗಿರ್ಬೋದು, ಆದರೆ ಅವರ ಕಥೆಗಳು, ಅವರು ಕಲಿಸಿದ ಪಾಠಗಳು ಇವತ್ತಿಗೂ ನಮ್ಮ ಜೊತೆಗೇ ಇವೆ.
ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ ಮಾಡೋಣ. ಅವರ ಇಡೀ ಜಗತ್ತು ನದಿಗಳ ಮೇಲೆ ನಿಂತಿತ್ತು. ಹಾಗಾದ್ರೆ ನಮ್ಮ ಇವತ್ತಿನ ಜಗತ್ತು ಅದು ಯಾವ ಅಡಿಪಾಯನ ಮೇಲೆ ನಿಂತಿದೆ? ಆ ಅಡಿಪಾಯ ಅದೆಷ್ಟು ಗಟ್ಟಿಯಾಗಿದೆ ಅಂತ ಯೋಚಿಸಿದಿರಾ?
ಚೀನಾ ಇತಿಹಾಸದ ಕುರಿತಾದ ಟಿಪ್ಪಣಿಗಳನ್ನು ಆಧರಿಸಿದ ಈ ಚರ್ಚೆಗೆ ಸ್ವಾಗತ. ಬನ್ನಿ ಶುರು ಮಾಡೋಣ. ಒಂದು ನಾಗರಿಕತೆ ಶ್ರೇಷ್ಠ ಅಂತ ಅನಿಸ್ಕೊಳ್ಳೋಕೆ ಏನ್ ಬೇಕು? ಇದೊಂದು ದೊಡ್ಡ ಪ್ರಶ್ನೆ ಅಲ್ವಾ? ಸರಿ, ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ನಾವಿವತ್ತು ಮೂರು ಪ್ರಾಚೀನ ದೈತ್ಯ ಶಕ್ತಿಗಳ ಕತೆ ಕೇಳೋಣ. ರೋಮ್, ಪರ್ಷಿಯಾ ಮತ್ತು ಸ್ಪಾರ್ಟಾ. ಇವುಗಳು ಶ್ರೇಷ್ಠತೆಯ ಬಗ್ಗೆ ಏನ್ ಹೇಳ್ತವೆ ಅಂತ ನೋಡೋಣ. ಮೊದಲಿಗೆ ನಮ್ಮ ಪಯಣ ರೋಮ್ನಿಂದ ಶುರುವಾಗುತ್ತೆ. ಸುಮಾರು 600 BCE ಅಂದ್ರೆ ಕ್ರಿಸ್ತಪೂರ್ವ 600ರಲ್ಲಿ ಶುರುವಾದ ಈ ಸಾಮ್ರಾಜ್ಯ, ಅದರ ವ್ಯವಸ್ಥೆ, ಅದರ ಪರಂಪರೆ ನಿಜಕ್ಕೂ ಅದ್ಭುತ. ನೋಡಿ, ರೋಮ್ ಅಂದ್ರೆ ಕೇವಲ ಇಟ್ಲಿಯ ಒಂದು ಜಾಗ ಅಲ್ಲ, ಅದೊಂದು ಮಹಾನ್ ಶಕ್ತಿ ಕೇಂದ್ರ. ಭೂಮಧ್ಯ ಸಮುದ್ರದ ಸುತ್ತಮುತ್ತಲ ಪ್ರದೇಶವೆಲ್ಲ ಅವರದ್ದೇ ಆಳ್ವಿಕೆ. ಅಷ್ಟೇ ಅಲ್ಲ, ಆ ಕಾಲದ ನಾಗರಿಕತೆಗಳಲ್ಲೇ ಅತ್ಯಂತ ಮುಂದುವರಿದಿದ್ದು ಅಂದ್ರೆ ಅದು ರೋಮನ್ರು. ಅವರ ಕಟ್ಟಡಗಳ ಗಟ್ಟಿತನ ಎಷ್ಟಿದೆ ಅಂದ್ರೆ ಸಾವಿರಾರು ವರ್ಷಗಳಾದ್ರೂ ಇವತ್ತಿಗೂ ಆ ಅವಶೇಷಗಳು ಹಾಗೇ ನಿಂತಿವೆ. ಯೋಚನೆ ಮಾಡಿ. ಈ ಮಹಾನ್ ಸಾಮ್ರಾಜ್ಯಕ್ಕೆ ಇಬ್ಬರು ದಿಗ್ಗಜ ರಾಜರು ಅಡಿಪಾಯ ಹಾಕಿದರು. ಒಬ್ಬರು ಜೂಲಿಯಸ್ ಸೀಸರ್, ಮತ್ತೊಬ್ಬರು ಆಗಸ್ಟಸ್. ಇವರಿಂದಲೇ ರೋಮ್ನ ಶಕ್ತಿ ಇಡೀ ಜಗತ್ತಿಗೆ ಗೊತ್ತಾಗಿದ್ದು. ಆದ್ರೆ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಜೂಲಿಯಸ್ ಸೀಸರ್ನ ಹತ್ಯೆ ಆಗತ್ತೆ. ಆಮೇಲೇನಾಯ್ತು ಗೊತ್ತಾ? ಅಧಿಕಾರ ಒಬ್ಬರ ಕೈಗೆ ಹೋಗ್ಲಿಲ್ಲ. ಬದಲಾಗಿ ಅವರ ಇಡೀ ಮಂತ್ರಿಮಂಡಲವೇ ಆಡಳಿತ ವಹಿಸಿಕೊಳ್ಳುತ್ತೆ. ಇದು ರೋಮ್ನ ಇತಿಹಾಸದಲ್ಲೇ ಒಂದು ಬಹಳ ಮುಖ್ಯವಾದ ಘಟ್ಟ. ಸೀಸರ್ ಕೇವಲ ಒಬ್ಬ ರಾಜನಾಗಿ ಉಳಿಯಲಿಲ್ಲ.
ಅವರ ಪ್ರಭಾವ ರಾಜಕೀಯವನ್ನು ಮೀರಿ ಬೆಳೆಯಿತು. ಎಷ್ಟರ ಮಟ್ಟಿಗೆ ಅಂದ್ರೆ ಪ್ರಖ್ಯಾತ ನಾಟಕಕಾರ ವಿಲಿಯಂ ಶೇಕ್ಸ್ಪಿಯರ್ ಅವರ ಬಗ್ಗೆ ಜೂಲಿಯಸ್ ಸೀಸರ್ ಅಂತ ಒಂದು ಇಡೀ ನಾಟಕವನ್ನೇ ಬರೆದು ಅವರನ್ನು ಇತಿಹಾಸದಲ್ಲಿ ಅಜರಾಮರವಾಗಿಸಿದ್ದಾರೆ. ಸರಿ, ರೋಮ್ನ ಶಕ್ತಿ ಅಡಗಿದ್ದು ಅದರ ಅಭಿವೃದ್ಧಿಯಲ್ಲಿ. ಹಾಗಿದ್ರೆ ಶ್ರೇಷ್ಠತೆ ಅಂದ್ರೆ ಅಭಿವೃದ್ಧಿ ಒಂದೇನಾ? ಬೇರೆ ದಾರಿಗಳಿಲ್ವಾ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕ್ತಾ ನಮ್ಮ ಮುಂದಿನ ನಿಲ್ದಾಣಕ್ಕೆ ಹೋಗೋಣ. ಅದುವೇ ಪರ್ಷಿಯನ್ ನಾಗರಿಕತೆ. ಇದು ಶುರುವಾಗಿದ್ದು ಸುಮಾರು ಕ್ರಿಸ್ತಪೂರ್ವ 500ರಲ್ಲಿ. ಪರ್ಷಿಯಾ, ಇವತ್ತಿನ ಇರಾನ್ ಇದೆಯಲ್ಲ, ಆ ಪ್ರದೇಶದಲ್ಲಿ ಹುಟ್ಟಿಕೊಂಡ ನಾಗರಿಕತೆ ಇದು. ಎಷ್ಟು ವೇಗವಾಗಿ ಬೆಳೀತು ಅಂದ್ರೆ ಇಡೀ ಅರಬ್ ಪ್ರಾಂತ್ಯದ ಮೇಲೆ ಇವರದೇ ಅಧಿಕಾರ ಸ್ಥಾಪನೆಯಾಯಿತು. ರೋಮ್ನವರು ತಮ್ಮ ಕಟ್ಟಡ, ರಸ್ತೆ, ಕಾನೂನುಗಳ ಬಗ್ಗೆ ಹೆಚ್ಚು ಗಮನ ಕೊಟ್ರೆ ಪರ್ಷಿಯನ್ನರ ಶಕ್ತಿಯ ಮೂಲ ಬೇರೆಯೇ ಇತ್ತು. ಅದೇನಪ್ಪಾ ಅಂದ್ರೆ ಅವರ ಧರ್ಮ. ಅಲ್ಲಿನ ಜನ ಪಾರ್ಸಿ ಧರ್ಮವನ್ನು ಬಹಳ ಆಳವಾಗಿ ನಂಬಿದ್ರು.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಸಿಕ್ಕಿರೋ ಮಾಹಿತಿ ಪ್ರಕಾರ ಸೀಸರ್ ಅನ್ನೋ ಪದವನ್ನು ಪರ್ಷಿಯನರು ತಮ್ಮ ಧರ್ಮದಲ್ಲೂ ಬಳಸ್ತಿದ್ರು ಅಂತ ಹೇಳಲಾಗತ್ತೆ. ಯಾಕೆ, ಹೇಗೆ ಅನ್ನೋದು ಸ್ಪಷ್ಟವಾಗಿಲ್ಲ, ಆದ್ರೆ ಇದು ಇತಿಹಾಸದ ಒಂದು ಕುತೂಹಲಕಾರಿ ಸಂಗತಿಯಲ್ವಾ?
ಇನ್ನು ನಮ್ಮ ಕೊನೆಯ ನಿಲ್ದಾಣ ಸ್ಪಾರ್ಟ. ಗ್ರೀಸಿನ ಒಂದು ಪುಟ್ಟ ರಾಜ್ಯವಿದು. ಆದ್ರೆ ಇದರ ಕಥೆ ಇದೆಯಲ್ಲ, ಅದು ಯುದ್ಧಭೂಮಿಯಲ್ಲೇ ಬರೆದ ಒಂದು ಮಹಾನ್ ದಂತಕಥೆ. ಸ್ಪಾರ್ಟಾ ರಾಜ್ಯ ಚಿಕ್ಕದಿರಬಹುದು, ಆದ್ರೆ ಅದರ ಹೆಸರು ಕೇಳಿದೆ ಸಾಕು ಎಂತವರಿಗೂ ನಡುಕ ಹುಟ್ಟುತ್ತಿತ್ತು. ಕಾರಣ, ಅಲ್ಲಿನ ಸೈನಿಕರು, ಅವರ ಧೈರ್ಯ, ಅವರ ಶೌರ್ಯ ಜಗತ್ತಿನಾದ್ಯಂತ ಪ್ರಸಿದ್ಧವಾಗಿತ್ತು. ಒಮ್ಮೆ ಲಿಯೋನಿಡಸ್ ಅನ್ನೋ ರಾಜನ ನಾಯಕತ್ವದಲ್ಲಿ ಸ್ಪಾರ್ಟಾದ ಸೈನಿಕರು ಯುದ್ಧಕ್ಕೆ ನಿಂತ್ರು. ಅವರ ಸಂಖ್ಯೆ ಎಷ್ಟಿತ್ತು ಗೊತ್ತಾ? ಕೇವಲ 300. ಅವರ ಎದುರಾಳಿ ಯಾರು? ಜಾರ್ಜೀಸ್ ಅನ್ನೋ ಸೇನಾಧಿಪತಿಯ ನೇತೃತ್ವದ ಒಂದು ಬೃಹತ್ ಸೈನ್ಯ. ಅವರ ಸಂಖ್ಯೆ 20,000. ಯೋಚನೆ ಮಾಡಿ, 300 ಜನರ ಮುಂದೆ 20,000 ಜನ. ಆದ್ರೆ ನಂಬ್ಲಿಕ್ಕಾಗದ ಧೈರ್ಯ ತೋರ್ಸಿ ಗೆಲ್ಲುವ ಹಂತದಲ್ಲಿದ್ದ ಸ್ಪಾರ್ಟನರು ಕೊನೆಗೆ ಸೋಲನ್ನಪ್ಪಿದ್ರು. ಅದು ಶತ್ರುಗಳ ಬಲದಿಂದಲ್ಲ, ಬದ್ಲಾಗಿ ವಂಚನೆಯಿಂದ. ಸರಿ, ರೋಮ್, ಪರ್ಷಿಯಾ, ಸ್ಪಾರ್ಟಾ ಈ ಮೂರು ದಂತಕಥೆಗಳಿಂದ ನಾವು ಕಲಿಬೇಕಾದ ಪಾಠವಾದ್ರೂ ಏನು? ನೋಡಿ, ಇಲ್ಲಿ ಶ್ರೇಷ್ಠತೆಗೆ ಮೂರು ಬೇರೆ ಬೇರೆ ದಾರಿಗಳು ಕಾಣಿಸುತ್ತವೆ. ರೋಮ್ ಅಭಿವೃದ್ಧಿಯ ದಾರಿಯಲ್ಲಿ ನಡೆತು. ಪರ್ಷಿಯಾ ತನ್ನ ನಂಬಿಕೆ ಶಕ್ತಿಯನ್ನು ತೋರಿಸಿತು. ಇನ್ನು ಸ್ಪಾರ್ಟಾ, ಅವರ ಧೈರ್ಯವೇ ಅವರ ಶ್ರೇಷ್ಠತೆಯಾಗಿತ್ತು. ಹಾಗಿದ್ರೆ ಕೊನೆಯದಾಗಿ ಒಂದು ಮುಖ್ಯವಾದ ಪ್ರಶ್ನೆ ನಮ್ಮ ಮುಂದೆ ನಿಲ್ಲುತ್ತೆ. ಅಭಿವೃದ್ಧಿ, ನಂಬಿಕೆ, ಧೈರ್ಯ ಈ ಮೂರರಲ್ಲಿ ಇವತ್ತಿನ ಜಗತ್ತಿಗೆ ಅತಿ ಹೆಚ್ಚು ಅಗತ್ಯವಿರೋ ಪಾಠ ಯಾವುದು? ಇದರ ಬಗ್ಗೆ ನಾವೆಲ್ಲರೂ ಒಮ್ಮೆ ಯೋಚಿಸಬೇಕಾಗಿದೆ.